Hi guys, welcome back to my channel Kavana's Vlogs. ನಾನಿವತ್ತು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದೆ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಎಲ್ಲರೂ ಮನೇಲಿದ್ದಾರಲ್ವ, ಆದ್ದರಿಂದ ಹೊಸದಾಗಿ ಅಕ್ಕಿ ಹಿಟ್ಟು ಬೀಸ್ಕೊಬಂದಿದ್ವಿ. ಅದರಿಂದ ಶಾವಿಗೆ ಮಾಡೋಣ ಅಂದ್ಕೊಂಡ್ವಿ. ಹಾಗೆ ಶಾವಿಗೆ ಕಾಯೋದ್ರ ಜೊತೆಗೆ ಮೊಟ್ಟೆ ಕೋಳಿ ಸಾಂಬಾರು ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಅಂದ್ಕೊಂಡು ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಯಾವ ರೀತಿ ಇರುತ್ತೆ ಟೇಸ್ಟು, ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋ ನಿಮಗೆ ಶೇರ್ ಮಾಡಿ.
ಅಚ್ಚ ಖಾರದ ಪುಡಿ, ಮೆಣಸಿನ್ಕಾಯಿ ಪುಡಿ ಒಂದು
ಎಷ್ಟು ಸ್ಪೂನು?
ಇದೊಂದು 10 ಸ್ಪೂನ್ ತೊಗೊಂಡಿದ್ದೀನಿ. ಇದು ಅದರೆಲ್ಲ ಅದೇ ಅಷ್ಟೇ, ಡಬಲ್ 10 ಸ್ಪೂನ್ ತೊಗೊಂಡಿದ್ದೀನಿ.
ಸ್ಪೂನ್,
ಇದು 4 ಈರುಳ್ಳಿ, ಒಂದು 10 ಮೆಣಸಿನ್ಕಾಯಿ ಬೇಯಿಸ್ಕೊಂಡು ಜಾಸ್ತಿ ಸಾರು ಮಾಡ್ತಾಯಿದ್ದೀನಿ. 4 ಕೋಳಿ ತೊಗೊಂಡಿದ್ದೀವಿ.
ಹಾಂ, ಸರಿ ಸರಿ.
ಇದು ಕೊತ್ತಂಬರಿ ಸೊಪ್ಪು ಒಂದು ಇಡೀ, ಬೆಳ್ಳುಳ್ಳಿ 2 ಇಡೀ, ಹುರ್ಗಡ್ಲೆ ಒಂದು 100 ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಒಂದು.
ಶುಂಠಿ ಶುಂಠಿ ಕಾಣಿಸ್ತೀನಿ.
ಶುಂಠಿ ನಾನು 4 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಎರ್ದು ಹಾಕ್ಕೊಂಡಿದ್ದೀನಿ. ಚಕ್ಕೆ ಲವಂಗ 5, ಒಂದು 2-3 ಇಂಚು ಸುಣ್ಣ ಚಕ್ಕೆ, ಒಂದು 15 ಲವಂಗ, 3 ಏಲಕ್ಕಿ, ಮೆಣಸು ಒಂದು 25 ಗ್ರಾಮ್ ಇದೆ.
ಇಷ್ಟು ಮಸಾಲ, ಚಿಕನ್ ಮೊಟ್ಟೆ ಕೋಳಿಗೆ ಮಸಾಲ ಎಣ್ಣೆ ಹಾಕೋತಾ ಇದೀವಿ.
ಮಾಡ್ತಾಯಿದ್ದೀವಿ ನೆಂಟರು. ಈರುಳ್ಳಿ ಬೆಳ್ಳುಳ್ಳಿ ಚೆಕ್ ಮಾಡಿಕೊಂಡಿದ್ದೀನಿ. ಸಾವು ಚೆನ್ನಾಗಿ ರೋಸ್ಟ್ ಆಗಬೇಕೆಲ್ಲ, ಎಲ್ಲ ಸೊಪ್ಪೆಲ್ಲ ಕಾಣಬಾರ್ದು, ಹಂಗೆ ಮುರೋಗ್ಬೇಕು. ಈರುಳ್ಳಿ ಅಷ್ಟು ಚೆನ್ನಾಗಿ ರೆಡ್ ಬರಬೇಕು, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅಷ್ಟು ಚೆನ್ನಾಗಿ ಎಣ್ಣೆಲೆ ಬೇಯಬೇಕು.
ಹಾಂ.
ಇನ್ನು ಸ್ವಲ್ಪ ಟೊಮೊಟೊ ಹಚ್ಕೊಳ್ಳೋಣ. ತೊಳೆದು ನಾ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ.
ಫಸ್ಟು ಈರುಳ್ಳಿ ಬೆಳ್ಳುಳ್ಳಿ ಎಣ್ಣೆಗೆ ಒಗ್ಗರಣೆ ಹಾಕೊಂಡ ನಂತರ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕದು. ಅದು ರೋಸ್ಟ್ ಆಗಿದ ನಂತರ ಕೊತ್ತಂಬರಿ ಸೊಪ್ಪು, ಪುದೀನ ನಾವು ಆಲ್ಮೋಸ್ಟ್ ಚಿಕನ್ಗೆಲ್ಲ ನಾವು ನಾರ್ಮಲಾಗಿ ಹಾಕಿ ಹಾಕ್ತೀವಿ, ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅಂತ ಒಗ್ಗರಣೆಗೆ. ಅದು ಎರಡು ರೋಸ್ಟ್ ಆಗಿದ ನಂತರ ಕೊತ್ತಂಬರಿ ಸೊಪ್ಪು ಪುದೀನ ಎರಡು ರೋಸ್ಟ್ ಆಗಿದ ನಂತರ ನಾನು ಚಿಕನ್ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ 4 ಕೋಳಿದು ಚಿಕನ್ ಇದು. ನಾವು ಸ್ವಲ್ಪ ಜಾಸ್ತಿ ಮಾಡ್ತಿದ್ವಿ, ಎಲ್ಲರೂ ಮನೇಲಿದ್ದಾರಲ್ಲ ಅನ್ನೋದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಜಾಸ್ತಿ ಚಿಕನ್ ತೊಗೊಂಡಿದ್ದೀವಿ. ಚಿಕನ್ ನೀಟಾಗಿ ತೊಳೆದು ಹಾಕೊಂಡ ನಂತರ ಇದಕ್ಕೆ ಉಪ್ಪು ಹಾಗೆ ಅರಿಶಿನ ಹಾಕ್ಕೋಬೇಕು. ಉಪ್ಪು ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮೊದಲೇ ಒಂದು ಸಲ ಅಮ್ಮ ಮಿಕ್ಸ್ ಮಾಡ್ತಿದ್ದಾರೆ. ಅದಾಗಿದ ನಂತರ ಉಪ್ಪು ಅರಿಶಿನ ಹಾಕ್ಕೊಂಡು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಶಾವಿಗೆಗೆ ಬಾಯ್ಲರ್ ಕೋಳಿದು ಸಾಂಬಾರು ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಮೊಟ್ಟೆ ಕೋಳಿ ಸಾಂಬಾರು ಮಾಡಿದ್ರೆ ಸೇಮ್ ನಾಟಿ ಕೋಳಿ ಸಾಂಬಾರು ಥರನೇ ಬರುತ್ತೆ. ತೆಳ್ಳಗೆ ಮಾಡಬೇಕು.
ಟೊಮೊಟೊ ಹಾಕೋಬೇಕಾ ಎಕ್ಸ್ಟ್ರಾ?
3 ಟೊಮೊಟೊ ಹಾಕ್ಕೋಬೇಕು ಇದಕ್ಕೆ. ಧನಿಯಾದ ಪುಡಿ, ಅಚ್ಕಾರದ ಪುಡಿ, ಟೊಮೊಟೊ, ಈರುಳ್ಳಿ ಬೇಯಿಸ್ಕೊಂಡು ಈರುಳ್ಳಿ ಒಂದು 4 ಹಸಿಮೆಣ್ಸಿನ್ಕಾಯಿ.
ಅರಿಶಿನ ಉಪ್ಪು ಹಾಕ್ಕೊಂಡು ನೀಟಾಗಿ ನೀರು ಸುಂಡೋ ಉಂಟು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ನಾನು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು 2ರಿಂದ 3 ವಿಸಿಲ್ ಕುಕ್ಕರ್ ಕೂಗಿಸ್ಕೊತೀನಿ. ಯಾಕೆಂದರೆ ಪಾತ್ರೆ ತುಂಬ ಲೇಟಾಗುತ್ತೆ ಅನ್ನೋದಕ್ಕೋಸ್ಕರ 2ರಿಂದ 3 ವಿಸಿಲ್ ಕೂಗಿಸ್ಕೊಂಡು ನೋಡಿ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ರೆಡ್ ಖಾರ ಏನಿತ್ತು, ಹಾಗೆ ಎರಡು ಖಾರ ರುಬ್ಕೊಂಡಿದ್ದೆಲ್ಲ, ಎರಡು ಮಸಾಲನೂ ಕೂಡ ಮಿಕ್ಸ್ ಮಾಡಿ, ಚಿಕನ್ ಕೂಗಿಸ್ಕೊಂಡಿದ್ದರೆ ಅದು ಮಿಕ್ಸ್ ಮಾಡಿ ಉಪ್ಪು ಹಾಕಿ ಕುದಿಯೋದಕ್ಕೆ ಇಡ್ತೀನಿ. ಮೊದಲೇ ನಾವು ಚಿಕನ್ನ ಕೂಗಿಸ್ಕೊಂಡಿರೋದ್ರಿಂದ ಬೇಗ ಆಗುತ್ತೆ. ಜಸ್ಟ್ ಮಸಾಲೆ ಹಿಡಿಬೇಕಷ್ಟೇ. ಮಸಾಲ ಬೇಯ್ದು ಮಸಾಲ ಚಿಕನ್ಗೆಲ್ಲ ಹಿಡಿದ್ರೆ ಸಾಕು, ನಮ್ಮ ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಗುತ್ತೆ. ನೀವು ತಪ್ಪಲೆಲ್ಲೇ ಮಾಡ್ತೀವಿ ಅನ್ನೋದ್ರೆ ತುಂಬಾ ಟೈಮ್ ತೊಗೊಳುತ್ತೆ. ನಾವು ಅದಕ್ಕೆ ಮೊದಲೇ ನಾವು ಕೂಗಿಸ್ಕೊಬಿಡ್ತೀವಿ ಈ ರೀತಿ. ನೋಡಿ, ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿಗೆ ಇಟ್ಕೊಳ್ಳಿ. ನಾವು ಸ್ವಲ್ಪ ತೆಳ್ಳಗೆ ಮಾಡೋದು, ತುಂಬ ತೆಳ್ಳು ಮಾಡಲ್ಲ. ನಾರ್ಮಲ್ ನಾಟಿ ಕೋಳಿ ಸಾಂಬಾರು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ತೆಳ್ಳಗೆ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು ಕುದಿಯುವಾಗ ಮೊಟ್ಟೆ ಏನು ಕೊಟ್ಟಿರ್ತಾರಲ್ಲ, ಮೊಟ್ಟೆ ಕೋಳಿ ಅಂದಮೇಲೆ ಮೊಟ್ಟೆ ಇದ್ದೇ ಇರುತ್ತಲ್ಲ, ಆ ಮೊಟ್ಟೆ ಸಪ್ರೇಟ್ ಕೊಟ್ಟಿರ್ತಾರೆ ಅವರನ್ನೇ ಅಂಗಡಿಯವ್ರು ಕ್ಲೀನ್ ಮಾಡಿದಾಗ. ಆ ಮೊಟ್ಟೆನೂ ಕೂಡ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಂಡ್ರೆ ನಮ್ಮ ಮೊಟ್ಟೆ ಕೋಳಿ ಸಾಂಬಾರು ಅದ್ಭುತವಾಗಿ ರೆಡಿಯಾಗುತ್ತೆ.
ಬನ್ನಿ ಕಾಯಲ್ಲಿ ಮಾಡೋಣ ಬನ್ನಿ.
ಕಾಯಿ, ಕೊಬ್ಬರಿ, ಏಲಕ್ಕಿ, ಹುರ್ಗಡ್ಲೆ ಬೇಕಿದ್ದರೆ ನೀವು ಗಸಗಸೆ ಕೂಡ ಹಾಕೋಬೋದು. ಗಸಗಸೆ ಆಪ್ಷನಲ್. ಅಷ್ಟನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳಿ. ರುಬ್ಬಿದ ನಂತರ ನಾನು ಸ್ವಲ್ಪ ನೀರಿಟ್ಕೊಂಡು ಪಾತ್ರೆಯಲ್ಲಿ ಅದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಎಷ್ಟು ಬೇಕು ನಿಮಗೆ, ಸ್ವೀಟ್ ಎಷ್ಟು ಬೇಕು ಅನ್ನೋದು ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಆಮೇಲೆ ಕೂಡ ಹಾಕ್ಕೋಬೋದು. ಕಾಯಲ್ಲಿ ಆಗಿದ ನಂತರ ನಿಮಗೆ ಸ್ವೀಟ್ ಸ್ವಲ್ಪ ಕಮ್ಮಿ ಅನ್ಸಿದ್ರು ಆವಾಗಲೂ ಕೂಡ ಹಾಕ್ಕೋಬೋದು. ಇವಾಗ ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು, ಪಾಕ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಬೆಲ್ಲ ಕರಗಿದ್ರೆ ಸಾಕು. ಬೆಲ್ಲ ಕರಗಿದ ನಂತರ ನೀವು ಏನೇನು ರುಬ್ಬಿರ್ತೀರ, ಕಾಯಿ, ಕೊಬ್ಬರಿ ಎರಡೂ ಹಾಕಿದ್ರು ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಹಾಗೆ ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿರ್ತೀರಲ್ಲ, ಆ ಮಿಶ್ರಣನ ಈ ಬೆಲ್ಲದ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿ ಸಾಕು. ಟೇಸ್ಟಿಯಾಗಿರುವಂಥ ಕಾಯಲ್ಲಿ ರೆಡಿಯಾಗುತ್ತೆ. ಶಾವಿಗೆಗೊಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಕಾಯಲ್ಲಿ ರೆಡಿಯಾಗಿದೆ. ಇವಾಗ ಶಾವಿಗೆ ಮಾಡೋಣ. ಮೊದಲಿಗೆ ಒಂದು ಪಾತ್ರೆಗೆ ನೀರಿಟ್ಟು ನೀರು ಎಷ್ಟು ಬೇಕು ಅನ್ನೋದನ್ನು ನೋಡ್ಕೊಂಡು ಇಟ್ಕೊಳ್ಳಿ, ನಿಮಗೆ ಶಾವಿಗೆ ಎಷ್ಟು ಬೇಕು ಅನ್ನೋದನ್ನ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ನಾವು ಅಕ್ಕಿ ಹಿಟ್ಟೆಲ್ಲ ಮನೇಲೇ ಮಾಡ್ಕೋತೀವಿ. ಅಕ್ಕಿ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ನಾವು ಮನೇಲೇ ಮಾಡ್ಕೋತೀವಿ. ಅದರಿಂದ ಅಕ್ಕಿ ಹಿಟ್ಟು ತುಂಬಾ ಚೆನ್ನಾಗಾಗುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಈ ರೀತಿ ಶಾವಿಗೆಗಂತೂ ತುಂಬಾ ಚೆನ್ನಾಗಾಗುತ್ತೆ. ನೀವು ಶಾವಿಗೆನ ಯಾವ ರೀತಿ ಮಾಡಬೇಕಂದ್ರೆ ಇದಕ್ಕೆ ನಾರ್ಮಲಾಗಿ ನೀವು ಮುದ್ದೆ ಮಾಡ್ತಿರಲ್ಲ ಅದೇ ಕನ್ಸಿಸ್ಟೆನ್ಸಿಲಿರಬೇಕು. ತೀರ ತೆಳ್ಳಗೂ ಆಗಬಾರ್ದು, ತೀರ ಗಟ್ಟಿನೂ ಆಗಬಾರ್ದು, ಮೀಡಿಯಮ್ ಆಗಿರಬೇಕು. ಮುದ್ದೆ ಎಲ್ಲ ಯಾವ ರೀತಿ ನೀಟಾಗಿ ಹಸಿಟ್ಟು ಹಾಕಿದ ನಂತರ ಸ್ವಲ್ಪ ಕೋಲಲ್ಲಿ ಹಿಂಗೆ ಮಿಕ್ಸ್ ಮಾಡಿ ಬೇಯಿಸ್ತಿರೋ ಅದೇ ಸೇಮ್ ಪ್ರೊಸೀಜರಲ್ಲಿ ನೀವು ಇದನ್ನು ಬೇಯಿಸಬೇಕು. ಅಕ್ಕಿ ಹಿಟ್ಟನ್ನು ನೀಟಾಗಿ ಬೇಯಿಸಬೇಕು.
ತುಂಬಾ ಚೆನ್ನಾಗಾಗುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇವಾಗೆಲ್ಲ ಮ್ಯಾಗಿ ನೂಡಲ್ಸ್ ಅನ್ನೋ ಕಾಲದಲ್ಲಿ ಈ ರೀತಿ ಶಾವಿಗೆ ಮಾಡ್ಕೊಂಡು ನೋಡಿ, ಒತ್ತು ಶಾವಿಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಕುದಿ ಬಂದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದ ನಂತರ ನಾವು ಮೇಲ್ಗಡೆ ಸ್ಟವ್ ಮೇಲ್ಗಡೆ ನೀಟಾಗಿ ಮುದ್ದೆ ಮಾಡೋ ಥರ ಮಾಡೋದಕ್ಕಾಗೋದಿಲ್ಲ. ಆ ರೀತಿ ಮುದ್ದೆ ಎಲ್ಲ ಕೆಳಗಡೆ ಯಾವ ರೀತಿ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀವೋ, ಮುದ್ದೆ ನಾದ್ಕೋತೀವೋ ಅದೇ ರೀತಿ ನಾವು ಕೆಳಗಡೆ ನೀಟಾಗಿ ನಾದ್ಕೊಳ್ತೀವಿ. ನೋಡಿ, ಇಲ್ಲಿ ನಾದ್ಕೊಳ್ತಾ ಇದ್ದೀವಿ. ಮುದ್ದೆನ ನಾವು ಇದೇ ರೀತಿ ಮಾಡೋದು, ಮೇಲ್ಗಡೆ ಸುಮ್ಮನೆ ತಿರುಗೋದಿಲ್ಲ, ಆವಾಗ ಗಂಟೆಲ್ಲ ಹೋಗೋದಿಲ್ಲ. ನೀವು ಈ ರೀತಿ ಕೆಳಗಡೆ ಇಟ್ಕೊಂಡು ನೀಟಾಗಿ ಈ ರೀತಿ ನಾದ್ಕೊಳ್ಳೋದ್ರಿಂದ ಗಂಟಿರೋದಿಲ್ಲ, ಆ ಅಕ್ಕಿ ಹಿಟ್ಟೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಶಾವಿಗೆ ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲೂ ಕಟ್ ಕಟ್ಟಾಗೋದಿಲ್ಲ. ನೀಟಾಗಿ ಈ ರೀತಿ ನಾದ್ಕೋಬೇಕು. ಅಕ್ಕಿ ಹಿಟ್ಟು ಬೆಂದಿದೆಯಾ ಏನು ಅಂತ ಗೊತ್ತಾಗಬೇಕಂದ್ರೆ ಸ್ವಲ್ಪ ಕೈ ತೇವ ಮಾಡಿಕೊಂಡು ಈ ರೀತಿ ಉಂಡೆ ಮಾಡಿ ನೋಡಿ, ಕೈಗೆ ಸ್ವಲ್ಪ ಅಂಟೋದಿಲ್ಲ, ನಾನ್ ಸ್ಟಿಕ್ ಥರ ಇರುತ್ತೆ. ಇವಾಗ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ. ಅಕ್ಕಿ ಹಿಟ್ಟು ಬಿಸಿ ಇದ್ದಾಗಲೇ ನೀವು ಹೋಳಿಗೆ, ಶಾವಿಗೆ ಹೋಳಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಅಂದರೆ ತೇವ ಮಾಡ್ಕೋಬೇಕಷ್ಟೆ. ನೀರಂದರೆ ಫುಲ್ಲು ಇಕ್ಕೋಬೇಡಿ, ಸ್ವಲ್ಪ ತೇವ ಮಾಡಿಕೊಂಡು ಈ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಶಾವಿಗೆ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಈ ರೀತಿ ಹೋಳಾದ್ರೂ ಯೂಸ್ ಮಾಡ್ಬೋದು, ಅಥವಾ ಚಕ್ಲಿ ಮಾಡ್ತಾರೆ ಗೊತ್ತಾ, ಚಕ್ಲಿ ಹೋಳಲ್ಲೂ ಕೂಡ ಶಾವಿಗೆದು ಒಂದು ಇದಿರುತ್ತೆ ಪ್ಲೇಟು, ಅದರಲ್ಲೂ ಕೂಡ ನೀವು ಮಾಡ್ಕೋಬೋದು. ಇದು ಸ್ವಲ್ಪ ಸಾಂಪ್ರದಾಯಿಕ ಸ್ಟೈಲ್, ಹಳೆ ಕಾಲದಲ್ಲೆಲ್ಲ, ಹಿಂದಿನ ಕಾಲದಲ್ಲೆಲ್ಲ ಇದೇ ರೀತಿ ಹೋಳು ಯೂಸ್ ಮಾಡ್ತಿದ್ದಿದ್ದು. ಹಾಗೆ ಶಾವಿಗೆ ಒತ್ತಿ ಒತ್ತಿ ನಾವು ಈ ರೀತಿ ತೇವದ ಪಂಚೆ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀವಿ. ಆವಾಗ ಒಂದಕ್ಕೊಂದು ಅಂಟೋದಿಲ್ಲ, ಬಿಸಿ ಇರುತ್ತಲ್ವ, ಆದ್ದರಿಂದ ಒಂದಕ್ಕೊಂದು ಅಂಟೋದಿಲ್ಲ. ನೀವು ಒಂದ್ರ ಮೇಲೆ ಒಂದು ಒಂದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಆದ್ದರಿಂದ ಸಪ್ರೇಟ್ ಸಪ್ರೇಟ್ ಹಾಕೋಬೇಕು. ಈ ರೀತಿ ಪಂಚೆ ಮೇಲೆ ಆರ್ಲಿಕ್ಕೆ ಬಿಡಬೇಕು. ನೋಡಿ, ನಮ್ಮ ಚಿನ್ನು ಒತ್ತಲಿಕ್ಕೆ ಟ್ರೈ ಮಾಡ್ತಿದ್ದಾನೆ, ಆಗಲಿಲ್ಲ. ನಾನು ಒಂದು ಸಲ ಒತ್ತನ ಅಂದ್ಕೊಂಡು ಟ್ರೈ ಮಾಡ್ತಿದ್ದೀನಿ. ನೋಡಿ ನಾನು ಯಾವ ರೀತಿ ಒತ್ತಿದೆ ಅಂತ ನೀವೇ ನೋಡಿ. ಸ್ವಲ್ಪ ಪ್ರೆಷರ್ ಬೇಕಿದ್ದಕ್ಕೆ. ನಮ್ಮ ಚಿನ್ನೊಂದು ಇನ್ನೇನು ಶಾವಿಗೆ ಹೋಳ್ ಮೇಲೆ ಬಿದ್ದೋಗ್ಬಿಡ್ತಿದ್ದ, ಆ ರೀತಿ ಒತ್ತಾ ಇದ್ದ. ಇವಾಗ ನನ್ನ ಸರ್ದಿ, ನಾನು ಒಂದು ಸಲ ಟ್ರೈ ಮಾಡ್ತೀನಿ. ನನಗೂ ಎಲ್ಲರೂ ಒತ್ತಬೇಡ, ಅಷ್ಟು ಪ್ರೆಷರ್ ಬೇಕು, ಅಷ್ಟಾಗೋದಿಲ್ಲ ಅಂದರು. ನಾನು ಒಂದು ಸಲ ಟ್ರೈ ಮಾಡ್ತೀನಿ ಅಂದ್ಕೊಂಡು ಟ್ರೈ ಮಾಡೋಣ ಅಂದ್ಕೊಂಡು ಒತ್ತಾ ಇದ್ದೀನಿ. ನೋಡಿ ಯಾವ ರೀತಿ ಒತ್ತೀನಿ ಅಂತ. ಸ್ವಲ್ಪ ಪ್ರೆಸ್ ಮಾಡಬೇಕಷ್ಟೇ, ತುಂಬ ಈಸಿಯಾಗಿ ಬರುತ್ತೆ. ಆದರೆ ನಂಗೆ ಸ್ವಲ್ಪ ಕಷ್ಟ ಅನ್ನಿಸ್ತಷ್ಟೆ. ಪ್ರೆಸ್ ಮಾಡ್ತಿದ್ದಂಗೆ ಕೆಳಗಡೆ ಒಬ್ಬರು ನೀಟಾಗಿ ಈ ರೀತಿ ರೌಂಡ್ ಬೇಕಾ ರೌಂಡ್ ಶೇಪು, ಉದ್ದ ಬೇಕಾ ಉದ್ದ ಶೇಪು, ಆ ರೀತಿ ಹಿಡ್ಕೊಳ್ತಾರೆ. <laughs> ನಾನು ಒತ್ತು ಆಯಿತು, ನಾನು ಟ್ರಯಲ್ ಮಾಡಿದ್ದಾಯಿತು. ಇವಾಗ ಅಪ್ಪ ಒತ್ತಿದ್ದಾರೆ. ಎಲ್ಲರೂ ಕೂಡ ಟ್ರೈ ಮಾಡಿದ್ವಿ ಒಂದು ಸಲ. ಅಂದರೆ ಖುಷಿ ಇರುತ್ತಲ್ವ, ನಮ್ಮನೆ ಶಾವಿಗೆ ಒತ್ತಿದ್ವಿ ಅಂದರೆ ನಾವು ಒತ್ತಬೇಕು ಅಂತ ಆಸೆ ಇರುತ್ತಲ್ವ. ಆದ್ದರಿಂದ ನಮ್ಮ ಮಂಡ್ಯ ಸೈಡೆಲ್ಲ ಶಿವನ ಹಬ್ಬ ಅಂತ ಮಾಡ್ತಾರೆ. ಶಿವನ ಹಬ್ಬಕ್ಕೆ ಶಾವಿಗೆನೇ ಸ್ಪೆಷಲ್ಲು. ಕೆಲವರು ಮಾಡೋರು ರಾಗಿ ಶಾವಿಗೆ ಮಾಡ್ತಾರೆ, ಅಕ್ಕಿ ಶಾವಿಗೆ ಮಾಡ್ತಾರೆ. ಹಾಗೆ ಅಲ್ಲಿ ಶಿವನ ಹಬ್ಬ ಮಾಡುವಾಗ ಒಂದು 5ರಿಂದ 6 ಹೋಳು ಅಷ್ಟೇ ಇದ್ದಿದ್ದು ಊರಲ್ಲಿ ಈ ರೀತಿ ಒತ್ತೋದು. ನಾವು ಅದಕ್ಕೆ ಒಬ್ಬರ ಮನೇಲಿ ಆದಮೇಲೆ ಇನ್ನೊಬ್ಬರ ಮನೆಗೆ ವೆಯ್ಟ್ ಮಾಡ್ಕೊಂಡು ಇಸ್ಕೊಂಡು ಹೋಗ್ತಿದ್ವಿ. ಇದೇನು ಬೇಗ ಬೇಗ ಒತ್ತಾಗ್ಬಿಡುತ್ತಲ್ವ, ಆದ್ದರಿಂದ ತುಂಬಾ ಚೆನ್ನಾಗಿತ್ತು. ನನಗೆ ಇವಾಗ ಶಾವಿಗೆ ಒತ್ಬೇಕಾದ್ರೆ ನನಗೆ ಅದೇ ಓಲ್ಡ್ ಮೆಮೊರೀಸ್ ಎಲ್ಲ ನೆನಪು ಬಂತು. ಶಾವಿಗೆಗೆ ಮೊಳಕೆ ಕಾಳು ಸಾರು ಕೂಡ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಶಾವಿಗೆಗೆ ಕಾಯಲು. ಎಷ್ಟು ಯಮ್ಮಿಯಾಗಿತ್ತು, ಸ್ವೀಟಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಇವಾಗ ನಾವು ಕೂಡ ಎಲ್ಲರೂ ಕುತ್ಕೊಂಡು ಶಾವಿಗೆ ಕಾಯಲ್ಲಿ ತಿಂದ್ವಿ ಫಸ್ಟು. ಅದಾಗಿದ ನಂತರ ಶಾವಿಗೆ ಹಾಗೆ ಮೊಟ್ಟೆ ಕೋಳಿ ಸಾಂಬಾರು ತಿಂದ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗೆ ಬಂದದ ತಪ್ಪದೇ ಕಮೆಂಟ್ಸ್ ಮಾಡಿ ನನಗೆ ತಿಳಿಸಿ. ನೋಡಿ, ಇವಾಗ ಎಲ್ಲರಿಗೂ ಸರ್ವ್ ಮಾಡಿಕೊಡ್ತಾ ಇದ್ದೀವಿ. ಶಾವಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟೊಂದು ಆಗಿತ್ತು ಗೊತ್ತಾ ಶಾವಿಗೆ, ತುಂಬಾ ಚೆನ್ನಾಗಾಗಿತ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಶಾವಿಗೆ ಕಾಯಾಲು ಹಾಗೆ ಮೊಟ್ಟೆ ಕೋಳಿ ಸಾಂಬಾರು ಮಾಡೋದು ಹೇಗೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಅಂತ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾಯಿರಿ Kavana's Vlogs.